ಹಸುಗಳಲ್ಲಿನ ಮಲಬದ್ಧತೆ ಅಥವಾ ಹೊಟ್ಟೆ ಊತ ಅಥವಾ ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡಲು ಮನೆಮದ್ದು ಇಲ್ಲಿದೆ. ಇದಕ್ಕೆ ಬೇಕಾಗುವ ಪದಾರ್ಥಗಳು: ಬಜೆ ಬೇರು 25 ಗ್ರಾಂ, ವಿಳ್ಳೆದೆಲೆ 10, ಮಂಗರವಳ್ಳಿ ಕಾಂಡ 10, ಈರುಳ್ಳಿ ಗೆಡ್ಡೆ 6, ಶುಂಠಿ ಬೇರು 100 ಗ್ರಾಂ, ಬೆಳ್ಳುಳ್ಳಿ ಗೆಡ್ಡೆ 15 ಎಸಳು, ಮೆಣಸು 10, ಜೀರಿಗೆ 25 ಗ್ರಾಂ, ಅರಿಶಿನ ಪುಡಿ 10 ಗ್ರಾಂ, ಒಣಗಿದ ಮೆಣಸಿನಕಾಯಿ 2, ಬೆಲ್ಲ 100 ಗ್ರಾಂ. ತಯಾರಿಸುವ ವಿಧಾನ: ಮೊದಲು ಒಣಗಿದ ಪದಾರ್ಥಗಳಾದ ಜೀರಿಗೆ, ಅರಿಶಿನ ಮತ್ತು ಒಣಗಿದ ಮೆಣಸಿನಕಾಯಿಗಳನ್ನು ಪುಡಿಮಾಡಿಕೊಳ್ಳಿ. ನಂತರ ವಿಳ್ಳೆದೆಲೆ, ಮಂಗರವಳ್ಳಿ, ಶುಂಠಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ನುಣ್ಣಗೆ ಅರೆಯಿರಿ. ಈ ಪುಡಿ ಮತ್ತು ಅರೆದ ಮಿಶ್ರಣವನ್ನು 100 ಗ್ರಾಂ ಬೆಲ್ಲದೊಂದಿಗೆ ಚೆನ್ನಾಗಿ ಮಿಶ್ರಣ ಮಾಡಿ. ಉಪಯೋಗಿಸುವ ವಿಧಾನ: ಈ ಮಿಶ್ರಣವನ್ನು ಹಸುವಿನ ನಾಲಿಗೆಗೆ ಹಚ್ಚಿ ಹಸುವು ಸಂಪೂರ್ಣವಾಗಿ ತಿನ್ನುವಂತೆ ನೋಡಿಕೊಳ್ಳಿ. ಈ ವಿಧಾನವು ಹಸುಗಳಲ್ಲಿನ ಮಲಬದ್ಧತೆ ಅಥವಾ ಹೊಟ್ಟೆ ಊತ ಅಥವಾ ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.